ಆ ನಮ್ಮ ಶಾಂತಾಯಿ, ಇವತ್ತು ನಾ ಓಪನ್ ಆಗಿ ಹೇಳ್ಬಿಡ್ತೀನಿ, ನೀ ಬೇಜಾರಾಗ್ಬೇಡ.
ಶಾ ಹೇಳ. ಹಾ
I love you.
ಬೇ ಯವ್ವ, ಮಗಳ ಕೊಟ್ಟಿನಿ, ಅಕ್ಕಿ ನೀಗ ಸಣ್ಣ ಫಸ್ಟ್. ಹಾ
ಅಬಾಪಿಯ ನೀ ಪುಗ್ಸೆಟ್ಟೆ ಕೊಟ್ರ ನಾವಲ್ಲೇ.
ಮಾಡಿ ಹೆಸರು ಗೊತ್ತಿಲ್ಲ ಇಲ್ಲಿ ಅವ್ರ ಅಪ್ಪದಿ ನನಗರ ಕೇಳ.
ನೋಡಿಲ್ಲ ಮೂರ್ ನೋಡಲ್ಲಿ ಇವತ್ತು ಐದ್ ಜನ ಐದ್ ಜನ ಅದೀವಿ
ಅಪ್ಪ ಇದ್ರೆ ನೀ ಆಕಿಗಿದ್ದಿ, ಇಲ್ಲಿ ಯಾರಿಗೋ ದೊಡ್ಡಪ್ಪ ಆದ್ನಿ.
ಆ ನಿನಗ ಮಾಮ
ಇವತ್ತು ಐದ್ ಜನ ಅದೀವಿ.
ಆ
ಐದ್ ಐದು ನಮ್ಮ ತಂಗಿಯರು ಬಂದಾರ.
ನೀವು ಹತ್ತು ಮಂದಿ ಇದ್ರು ತಲೆ ಕೆಡಿಸೋಣದಿಲ್ಲ.
ಮತ್ತ
ಯಾಕಂತ ಕೇಳ.
ಹಾ
ಧ್ವನಿ ಬರ್ಲ, ಧ್ವನಿ ಬರ್ಬೇಕನ?
ಹಾ ಹೇಳ ಏನ ಅಲ್ಲ, ನಿಮ್ಮ ಅಣ್ತಬ್ರ ಏನ್ ಮಾಡ್ತಾರ ಹೇಳು.
ಧ್ವನಿ ಬರ್ಬೇಕಂದ್ರ ಹನ್ನೊಂದು ಅಮಾಸಿ ಬಾ.
ಏ ಎದಕ್ಕ ಎದಕ್ಕ
ಯಾಕೆ ಏ ಏನ್ ತರ್ಬೇಕು?
ಆ ನಮ್ಮ ಹುಲಿಗಳು ಕೇಳಿ ಹೇಳ್ತಾರೆ.
ಏ ಏ ಅಮಾಸಿಗೆ ಮಠಕ್ಕೆ ಹೋಗಾಗ ಏನು ಒಯ್ಬೇಕ ತಂಗಿ?
ಅಣ್ಣ ನೀವು
ಇವ ಇವ ಭಾಳ ಜಿಗ್ದಾಡ್ತೈತಿ ಇದು.
ಬಾರೋ ಬಾ.
ಕರಿತೀನಿ ತಡಿ ಆಮೇಲೆ.
ಬಡ್ಡೆ ಬಡ್ಡ್ಯಾಗ ನೀರ್ ಹೋಗ್ಯಾವ ಅಂದ್ರೆ ಹಂಗೆ ಕೂತಾನ ನೋಡು.
ಅಲ್ಲ, ಬಡ್ಡ್ಯಾಗ ನೀರು ಹೋಗ್ಯಾವ.
ಬೇಕಾದಲ್ಲಿ ನೀರು ಒಲ್ಲೆದ ಮೊನ್ನೆ ಅಂತ ಪ್ರಳಯ ಇದ ಪ್ರವಾಹ ಬಂದ್ರ ಬಗ್ಗಿಲ್ಲ ನಾವ್.
ಹ್ಞೂ
ಇನ್ನು ಈಟು ಮಳೆಗೆ ಯಾವಾಗ ಬಗ್ಬೇಕ?
ಹೌದು, ಹ, ತಳಗಸಿ ಆದ್ರಾಗಲಕ್ಕ ಮ್ಯಾಲ ಬೆಚ್ಚಗದತ್ತ ನಾವು.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳಿ. ಓನ್ಲಿ ನಮ್ಮ ಹುಲಿಗಳೇ. ಹಾ ಸೂಪರ್. ನಾವ್ಯಾವ Aadhaar card ಮಂದಿನ ಮಾತಾಡ್ಸೋದು ಬಿಟ್ಟು ಬಿಟ್ಟಿವಿ.
Thank you.
ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ಮೈಲಾರ್ ಯಾಕೆ ಬರ್ರಿ ಅವ್ನ್ ಮಾತಾಡಿಸ್ತಾನ, ಹಾಟ್ಯ ನಮ್ಮನ್ನ ಯಾಕೆ ಮಾತಾಡ್ಸಲ್ಲ ಅಂತ ಬೇದರು ಚಿಂತಿಲ್ಲ. ನೀವು ಮಾತಾಡಿಸ್ತೀನಿ. ಅದ್ರಾಗ ಎಸ್ಪೆಷಲಿ ಆಯಾರ್ ಇದ್ರೆ ಭಾಳ ಪ್ರೀತಿ ನನಗೆ.
ಅಲ್ಲಿ ಕುಂತಾಳ ನೋಡ್ ನಮ್ಮವ್ವ, ಒಬ್ರಿಗಾರ ಯಾಕಂತಾಳ, ಆಗಲೇ ಹಿಂದೆ ಕುಂತಾಳ,
ಶಾಂತಿ ಶಾಂತಿ ಶಾಂತವಾಗಿರ್,
ಶಾಂತವಾಗಿ ಅದಾಳ.
ನೀ ಮೌನವಾಗಿರ್. ಆ ನಮ್ಮ ಶಾಂತಾಯಿ, ಇವತ್ತು ನಾ ಓಪನ್ ಆಗಿ ಹೇಳ್ಬಿಡ್ತೀನಿ, ನೀ ಬೇಜಾರಾಗ್ಬೇಡ.
ಶಾ ಹೇಳ. ಹಾ
I love you.
ಬೇ ಯವ್ವ, ಮಗಳ ಕೊಟ್ಟಿನಿ, ಅಕ್ಕಿ ನೀಗ ಸಣ್ಣ ಫಸ್ಟ್. ಹಾ
ಅಬಾಪಿಯ ನೀ ಪುಗ್ಸೆಟ್ಟೆ ಕೊಟ್ರ ನಾವಲ್ಲೇ. ಹ್ಞೂ ತುಂಬಿದ ಬ್ಯಾರಲ್ಲ ಮ್ಯಾಪ್ ಇದ್ರ ಮತ್ತೆ ಹುಡುಕ್ಯಾಡಿದ್ರು ಸಿಗೋದಿಲ್ಲ.
ಹಾ ಸೌಂಡ್.
ನಾನು ಮತ್ತೆ ಹೇಳಕ್ಕಿನ ಅಂದಿದ್ದ
ಅಕ್ಕ ಅಂತ ಎಲ್ಲ ಕುಡಿಬಾರ್ದು, ನೀ ಕೇಸರಿ ಹಾಕಿ ಕುಡ್ದಿ ಹಾಲ್ನಾಗ.
ಮಾವ, ನೀನ್ ಪಾಳಿ ಬಂದಿಲ್ಲ, ಆರಾಮ್ ಕುಂದ್ರು. ನೀನ್ ಪಾಳಿ ಬಂದ್ಮೇಲೆ ಕರಿತೀನಿ, ಇಲ್ಲಿ ಬರಕ್ಕೆ
ಕಮಿಟಿ ಅಲ್ಲ ಪಲ್ವಿ, ಕಮಿಟಿ ಕಾಕ ಕಾಕನ ಅದಾನ.
ಆದ ಮತ್ತೆ ಆರಾಮ್ ಕುಂತಾನೆ, ಟೆನ್ಷನ್ ತಗೋಬೇಡ.
ನಮ್ಮ ಹೆಣ್ಮಕ್ಳ ಬಗ್ಗೆ ಒಂದು ಡೈಲಾಗ್ ಹೊಡಿತಿದ್ರೆ ಹೊಡಿಲ್ರಿ ಏನ್ರಿ?
ಓಕೆ,
ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹೆಣ್ಮಕ್ಳು.
ಹಾ ಓಕೆ. ಆದ್ರೆ ಒಂದ್ ಮಾತು, ನನಗೆ ಟಚ್ ಮಾಡ್ರಿ ಸುಮ್ಮನೆ ಇರ್ತೀನಿ, ನಮ್ಮ ಹೆಣ್ಮಕ್ಳಿಗೆ ಟಚ್ ಮಾಡಿದ್ರಿ ಡಿಶುಮ್ಮ.
ಏನದು? ಆ ಹೌದು, ಅದು ಮಾತ್ರ ಖರೆ. ಗ್ಲಾಸ್ ಮೇಲೆ ಗ್ಲಾಸು,
ಏಯ್ ಬಿಡ.
ಹಾ ಹೇಳು.
ಗ್ಲಾಸ್ ಮೇಲೆ ಗ್ಲಾಸು.
ಏಯ್
ಹಾ
ನಾವು ಹುಡುಗಿಯರ್ ಹೈ
ಏಯ್
ನಾವು ಹುಡುಗಿಯರ್ ಹೈ ಕ್ಲಾಸ್.
ಆ ಗ್ಲಾಸ್ ಮೇಲೆ ಗ್ಲಾಸು, ನಾವು ಹುಡುಗಿಯರ್ ಹೈ ಕ್ಲಾಸು.
ಹಾ
ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರ ನೀವು ಸ್ಪಾಟ್ನಾಗೆ ಕಲಾಸು ಕಲಾಸು ಕಲಾಸು.
ಹಾ ಹಾ
ಆತ ನಿಮ್ಮ ಅಪ್ಪಗೆ ಫೋನ್ ಮಾಡಿದ್ರೆ ನಾವು ಕಲಾಸ ಆಗೋಲೆಕ್ಕ. ನಿಮ್ಮ ಅಪ್ಪನ ಫೋನ್ ಸ್ವಿಚ್ ಅಪ್ ಇದ್ರೆ ಯಾರು ಕಲಾಸ ಹಾಕಾರ?
ನಮ್ಮ ಆನೆ ಅಂತ ನಮ್ಮ ಅಕ್ಕದಳ, ಮಾಡೆಲ್ ಲೇಡಿ ನಮ್ಮ ಅಕ್ಕದಳ.
ಅದ ಆನ್ ಮಾಡಿರ್ತೈತಿ ಟ್ವೆಂಟಿ ಫೋರ್ ಅವರ್ಸ್.
ಆತಾಗಿದ್ದ ಬಾವಿ ನೋಡೋಣ ಹೆಂಗ್ ಬರ್ತಿ.
ಆ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ್ರಿ ನಮ್ಮ ಅಕ್ಕ.
ಸರಿ ಸರಿ,
ಆ ಕಂಬ ಅಳಿಗಾಡ್ಸಿ ಬರ್ತೀನಿ.
ನೀ ಏನಾರ ಅಳ್ಗ್ಯಾಡ್ಸ ಮೊದಲು ನಡಿ.
ಅವಿ ಕ್ಯಾಟ್ ವಾಕ್
ಹಾ
ಕ್ಯಾಟ್ ವಾಕ್ ಅಕ್ಕ, ಆ ರಾಣಿ ತರ.
ಸೇಮ್ ರಾಣಿ ತರ, ಸೇಮ್ ಬೆಕ್ಕಿನ ನಡಿಗೆ,
ಹಾ ಬೆಕ್ಕಿನ ಅಡಿಗೆ ಕ್ಯಾಟ್ ವಾಕ್.
ಕಾಟೆವಾಡಿ ಕುದುರೆ ನಡಿಗೆ.
ಹಾ ಕ್ಯಾಟ್ ವಾಕ್. ಹಾ ಓಕೆ ಓಕೆ, ಬಾ ಬಾ ಬಾ.
ಅವಿ ಅವಿ ಮಾಮ ಅನ್ಸತನ ಆಗ ಮಾಮ.
ಅಯ್ಯ ಇಲ್ಲ ಅಕ್ಕ. ಹಾ ಹಾ
ಹಾ ನಡಿಲಿ ಅವಿ. ಹಾ ನೋಡ, ಏ ಎಲ್ಲಾರು ಕೂಗ್ ಹೊಡಿಬೇಕು, ಕೂಗ್ ಹೊಡಿಬೇಕು.
ಏ ಅಣ್ಣ, ಯಾರು ದಯವಿಟ್ಟು ಕೂಗ್ ಹೊಡಿಬೇಡ್ರಿ. ಏ ಕೂಗ್ ಹೊಡಿಬೇಡ್ರಿ, ಸ್ಟೆಪ್ ತಪ್ತಾವ್. ಹಾ
ಹಾ ನಮ್ಮ ಹೆಣ್ಮಕ್ಳ ಕೂಗ್ ಹೊಡಿಬೇಕು.
ಹಾ
ಹಾ ಅಕ್ಕ ಬಾ. ಹೂವಿನ ಬಾಣದಂತೆ ಯಾರಿಗೆ
ಏಯ್ ಆ ಚಿಕ್ಕ ಬೇವನೂರ್ ಕೆರೆಗೆ ಎಮ್ಮೆ ಹೊಳ್ಳಾಡ್ದಾಗೈತಿ.
ಅಕ್ಕ ಹೊಟ್ಟೆ ಕಿಚ್ಚಕ್ಕ, ಹೊಟ್ಟೆ ಕಿಚ್ಚ, ಹೊಟ್ಟೆ ಕಿಚ್ಚಿಗೆ ಆ ತರ ಮಾತಾಡ್ತಾರೆ, ತಲೆ ಕೆಡಿಸ್ಕೋಬೇಡ.
ವಾಯ್ ಹಾ ನಾ ಇವತ್ತು ಹೋಗ್ಬಿಡ್ತೀನಿ.
ಹಾ ಹೋಗ್ಬೇಡ.
ಅವೇ ಇಲ್ಲಿ ಬ್ಯೂಟಿ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಬ್ಯೂಟಿ ಇರ್ಬೇಕು ಮನುಷ್ಯಾಗ.
ಹಾ ಹಾ
ಅದು ನಿಮ್ಮ ಹತ್ರ ಐತೇನು
ಅದು ಇದ್ದಲ್ಲೇ ದೋಸ್ತಿ ಇಟ್ಟಾಗೈತಿ ನಮ್ಮದು.
ದೋಸ್ತಿಯಿಂದ ಹೋಗಿ ಆಸ್ತಿ ಕಳ್ಕೊಂಡವ್ರು ಭಾಳ ಮಂದಿ ಅದಾರ ನಮ್ಮ ಹಿಂದೆ.
ಅವೇ ದೋಸ್ತಿಗೋಸ್ಕರ ಆಸ್ತಿ ಕಳ್ಕೊಂಡವ್ರು ಭಾಳ ಅದೇವ್ ನಾವು. ಆಸ್ ದೋಸ್ತಿ ಸಂಬಂಧ ಆಸ್ತಿ ಕಳ್ಕೊಂಡಿಲ್ಲ ನಾವು. ಬೇಕಾದ್ರೆ ನಮ್ಮ ದೋಸ್ತಿ ಏನು ಬೇಕು ಕೇಳ ನೀವು, ಅತ್ತ ಎಲ್ಲದು ದಾನ ಮಾಡಕ್ ರೆಡಿ ನಾವು.
ಅಕ್ಕ? ಸ್ನೇಹ ಅಂತ ಒಳಗೊಳಗೆ ಕೆಚ್ಚು ಹಾಕ್ತಾರೋ
ಏಯ್ ಅದು ಕೆಚ್ ಅಲ್ಲ, ಸ್ಕೆಚ್ ಸ್ಕೆಚ್.
ಮತ್ತೆ? ಹಾ ಒಂದೇ ಪ್ಲೇಟ್ನಾಗ ಅನ್ನ ತಿಂದು ಮುಹೂರ್ತ ಇಡ್ತಾರೋ. ಹಾ
ಬ್ಯಾಡ ಮಗ ಬ್ಯಾಡ ಕನೋ ಹುಡುಗೀರ ಸಾವಾಸ, ಲವ್ ಅಂತ ಹಿಂದೆ ಬಿದ್ರೆ ನಾವು ಡೇಲಿ ಉಪವಾಸ.
ಅಲ್ಲ, ನನಗೊಂದು ಆ ಹುಡುಗರಂತೂ ದೊಡ್ಡದಾವ್, ತಿಳಿತಾವ್, ಚೀರ್ತಾವ್. ಲೇ ಪಿತೃಬಿಲ್ಲಿಕ್ಕೆ
ಅಪಿ ಬಾಯ್ಲ್
ಲೇ ಬೀಜ ಇದ್ದಂಗದಿಲ್ಲೇ ನೀ.
Hello baby.
ಆಗ್ಲೇ ಇಂದ ನೋಡ್ತೀನ್ರಿ. ಹಾ
ಏ ಅವೇ, ಈಗ ಒಂದು ನೂರು ರೂಪ್ ಒಂದು ನೂರು ರೂಪಾಯಿ ಆಗ್ಬೇಕಾದ್ರ ಅಂಕ ಎಲ್ಲಿಂದ ಚಾಲೂ ಆಗುತ್ತೆ?
ಹಾ ಒಂದ್ ರೂಪಾಯಿಂದ.
ಅದು ಒಂದ್ ರೂಪಾಯಿ ಇದ್ದಂಗ.
ಏ ಬಾಯ್ ಬಾಯ್.
ಅವಿ
ಹಾ ಕರಿ. ಹಾ ಬಾ.
ಏ ಬೇಡ, ಆಕೆ ಸುಮಾರದಲ್ಲಪ್ಪ ಬೇಡ.
ಏ ಧೈರ್ಯ ಇಲ್ಲ, ಧೈರ್ಯ ಇಲ್ಲ ಅವರಿಗೆ.
ಓಕೆ thank you.
ಹಾ
ಹಾ ಓಕೆ ಅಕ್ಕ, ಧೈರ್ಯ ಇಲ್ಲ, ಅದಕ್ಕೆ ನಾ ಮುಂದ್ ಬಂದ್ರಕ್ಕ ಮುಂದ್ ನಿಂದ್ರಕ್ಕ ಧೈರ್ಯ ಇಲ್ಲ.
ಆಮೇಲೆ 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 ಕರಿತೀನಿ ನಿನಗೆ. ಆಮೇಲೆ ಬಂದು ಇಲ್ಲಿ ಉತ್ತರ ಕೊಡ್ಬೇಕು ನಿಮ್ಮ ಅಣ್ಣನ ಮುಂದೆ. ಹಾ ಹಾ ಓಕೆ, thank you.
ಈಗ ಇದುವರೆಗೆ ಒಳ್ಳೆ ಒಂದು ಕಾಮಿಡಿ ಮಾಡಿರ್ತಕ್ಕಂಥ ನಮ್ಮ ತಂಡದ ಎಲ್ಲ ಕಲಾವಿದರಿಗೆ ತುಂಬ ಹೃದಯದ ಅಭಿನಂದನೆಗಳು. ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಚಕ್ರವರ್ತಿ ಬಬಲಾದಿ ಸದಾಶಿವನವರ ಒಂದ.
ರಾಜ.
ಬೈಲ್
ಒಂದ್ಸರಿ ಜೋರ ಚಪ್ಪಾಳೆ ನಮ್ಮ ಪುನೀತ್ ಮೆಲೋಡಿಸ್ ಕಲಾ ತಂಡ ಬರಮಾಡಿಕೊಂಡಂತಹ ನಮ್ಮ ಪಲ್ಲವಿ ಅಮ್ಮನವರಿಗೆ ಈ ಒಂದು ಕಾಣಿಕೆನ ಒಪ್ಪಿಸ್ತಾ ಇದೀನಿ. ತಾವೆಲ್ಲರೂ ಮತ್ತೊಮ್ಮೆ ಮುಗಿದೊಮ್ಮೆ ಏನೇ ಕಾರ್ಯಕ್ರಮ ಇದ್ರು ನಮ್ಮ ಪಲ್ಮೆ ಅವರನ್ನ ನೀವು ಸಂಪರ್ಕಿಸ್ರಿ. ನಿಮ್ಮ ಮೊಬೈಲ್ ನಂಬರ್ ಎಲ್ಲರ ಕಡೆ ಐತೆ ಅಂತ ಹೇಳ್ತಾ, ಇದು ಏಳ್ನೂರು ರೂಪಾಯಿ ಅಲ್ಲ ಎರಡು ಸಾವಿರ ಅಂತ ತಿಳ್ಕೊಂಡು ಸ್ವೀಕರಿಸಬೇಕು. ಇದು ನಿಮ್ಮ ಪ್ರೀತಿಯ
ಅಕ್ಕ ಕಸ್ಕೋ ಅಕ್ಕ.
ಬಾ. ನಮ್ಮ ವಾಲಿಬಾಲ್ ಗೆಳೆಯರ ಬಳಗ doctor B R Ambedkar sir ಅವರ ವಾಲಿಬಾಲ್ ಗೆಳೆಯರ ಬಳಗ ನಮ್ಮ ಪಲ್ಲವಿ ಅವರ ಕಲೆಯನ್ನು ಮೆಚ್ಚಿ ಏಳ್ನೂರ ಒಂದು ರೂಪಾಯಿ ಕೊಟ್ಟರ. ಅವರಿಗೆ ಜೋರ ಚಪ್ಪಾಳೆ ಬರಲಿ. ಅವರ ಪ್ರೀತಿಗೆ ನಾವು ಯಾವತ್ತೂ ಚಿರಋಣಿಯಾಗಿರ್ತೀವಿ.
ಬರ್ಲಿ ಚಪ್ಪಾಳೆ.
ಮತ್ತೊಮ್ಮೆ ಮಗದೊಮ್ಮೆ ಚಿಕ್ಕ ಬೇವನೂರ ಎಲ್ಲ ನನ್ನ ತಾಯಂದಿರಿಗೂ, ಹಿರಿಯರಿಗೂ, ಸ್ನೇಹಿತರಿಗೂ, ಎಲ್ಲ ನನ್ನ ಮುದ್ದು ಮಗ್ ಕೊಡತನ ಪುರುಷತ್ ಐತಿಲ್ಲ,
ಹಾ ಎಲ್ಲರಿಗೂ ನಾನು ಹಾ ಎಲ್ಲರಿಗೂ
ಧನ್ಯವಾದಗಳಂತ ಹೇಳ್ತಾ ದಯವಿಟ್ಟು ಎರಡ್ನೂರು ರೂಪಾಯಿ ಪಲ್ವಿ ಅವರು ಸ್ವೀಕರಿಸಬೇಕು. ಯಾಕಂದ್ರ
ಅಕ್ಕ ಬ್ಯಾಡ್ ಬಿಡಕ್ಕ, ಇಟ್ಕೊಲಿ.
ಎಷ್ಟು ಆಟ ತೋರಿಸಿ.
ಓಕೆ,
ಮಿಥುನ್ ನಾಟಿಕರ್ ಅವರು ಎರಡ್ನೂರು ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. Thank you, thank you so much.
Okay
ನಮ್ಮ ಆರ್ ಎಸ್ ಎಸ್ ಟೀಮ್ ಚಿಕ್ಕ ಬೇವನೂರು ಅವರು ಕೂಡ ಈ ಒಂದು ಗೀತೆಗೆ ಕಲಾಕಾಣಿ ಕೊಟ್ಟರ. Thank you, thank you so much ಅಂತ ಹೇಳ್ದ.
ಹಾ ಓಕೆ, thank you, ಧನ್ಯವಾದಗಳು ತಿಳಿಸ್ತೀನಿ. ಆ ಕಲಾವಿದರಿಗೆ ಕಲಾವಿದರ ಪ್ರೋತ್ಸಾಹ ಅಂತವರು, ಕಲಾವಿದರಿಗೆ ತುಂಬ ಗೌರವ ಕೊಡುವಂಥ ಊರು ಯಾವುದಪ್ಪ ಅಂದರೆ ಅದು ನಮ್ಮ ಚಿಕ್ಕ.
ಹಾ, ಒಂದೊಂದ ಕೊಡು, ಒಂದೊಂದು.
ಯಾಕ ಐವತ್ತು ರೂಪಾಯಿ ಅದಕ್ಕೆ ಈಗಿನ ತನ ಮಾತಾಡಿ ಎಲ್ಲರ ಮುಂದೆ ಅವಮಾನ ಮಾಡಿತ್ತಾ ಮಾಮ?
ಮಾಮ ಅನ್ಬೇಡ, ಎರಡು ಎಕರೆಲ್ಲ ಡಬ್ ಬಿದ್ದೈತದ.
ಯಾಕ ಅದ ಏಯ್ ಅದ ಒಂದು ಕಾಲ್.
ಓಕೆ, ಕಮಿಟಿ ಅವರ ಅಪೇಕ್ಷೆ ಮೇರೆ ಐತಣ್ಣ, ಹಾಡೋಣ್ರಿ.
ಹಾ
ಹಾಗೇನೆ ಸಂಜು ದೇಶವಂತ ಅವರು ದಸವಂತ ನೂರ ಒಂದು ರೂಪಾಯಿ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಇನ್ನೊಂದ್ರಿ. ಹಾಗೇನೆ ಮಾದೇವಣ್ಣ ಮದರ್ಕಂಡಿಯವರು ಕೂಡ ನಮ್ಮ ಅಳಿಯನಿಗೆ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ.
Thank you. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರೆ ಫೋನ್ ಪೇ ಮಾಡ್ಬೋದು.
ಸ್ಕ್ಯಾನರ್.
ನೀ ಅದೇ ಇಲ್ಲ,
ವಾರೆ ವಾ. ಈಗ ಇದೀಗ ತಾನೇ ನಿನ್ನೆನೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಹೊಸ ಹೊಸ ಜಾನಪದ ಗೀತೆಯನ್ನ ನಮ್ಮ ಪರಸು ಸೂಡಿಯವರ ಕಂಠ ಸಿರಿಯಲ್ಲಿ ಮೂಡಿ ಬಂದಿರತಕ್ಕಂಥ ಗೀತೆ ನಮ್ಮ ಹನುಮಂತ ನಿಡುಗುಂದಿಯವರ ಹನುಮಂತ ಆಲ್ಮಟ್ಟಿಯವರ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಿಡುಗಡೆಯಾಗಿದೆ.
Okay, thank you.
ಆಗ್ಲೇ ಈಗ ಎಷ್ಟೋ ಮಿಲಿಯನ್ ಓಡಾಕ ಪ್ರಾರಂಭ ಮಾಡೈತಿ. ಈ ಈ ಒಂದು ಹೊಸ ಹೊಸ ಮಿಲಿಯನ್ ಅಲ್ಲನು ಮಾಡಿ ಅನೇವ ನೀ ಆಕ್ಟಿಂಗ್ ಮಾಡಿ ಅಂತೇಳಿ ಇವು ಅಡ್ಡು ಹಿಂಗಾಗ್ಯಾವ.
ಆ ಆಕ್ಟಿಂಗ್ ಮಾಡ್ಯಾಳ ಕರೆ ಕ್ಯಾಮ್ರಾನ ಹೊಡೆದೈತ.
ಸಟಪಟ ಮಗಳಲ್ಲ ಓಳೆ.
Thank you ಕಾಕ. ನೀ ತಲೆ ಕೆಡ್ಸೋಡ ಹೋಗುವ, ನಿನ್ನ ಕೊಟ್ಟ ಹೊಕ್ಕಿನ
ಏಯ್ ಅವ ಅಂತಾನೆ ನೋಡಿ ಎಡ್ತಾನಾರ ನೀವೇ ತಗೊಂಡು ಬೇರೆ ಎಡ್ಕತ್ತೀರೋ ಅಂತಾನ.
ನೋಡಲ್ಲೇ ಬಾಗಿಲಿಗೆ ಜೈ ವಿಜಯರ್ ಕುಂತ ಕೂತ್ ಬಿಟ್ಟಾನ ಕಾಕ.
ಚಸ್ಮಾ ಹಾಕೊಂಡು ಕುರ್ಚಿ ತಗೊಂಡು ಕೂತ ಬಿಟ್ಟಾನ. ಓಕೆ,
ಇವತ್ತು ಯಾರು ಚಪ್ಪಾಳೆ ಹೊಡಿಬೇಡ.
ಯಾಕ?
ಯಾಕೆ ಹೊಡಿಬಾರ್ದು?
ಆ ಲವರ್ ಸತ್ರು ಚಿಂತಿಲ್ಲ ದೋಸ್ತ,
ಹಾ
ಅವರಿಂದ ನಮಗೇನು ಸುಖ ಆಗಿಲ್ಲಪ್ಪ, ಬರೇ ಬಡಿಸೋಣ ವ್ಯವಹಾರ ಆಗ್ಯದ.
ತಡಿ, ನಾವಿದ್ದಲ್ಲೇನ ಇಷ್ಟೆಲ್ಲ ಚೈನಿ ಆಗಿ ಬಂದಿರಿ ನೋಡಿ.
ಯಾರು ಹೇಳಿದಾರ ನಮ್ಮವ್ವ ನಮ್ಮಪ್ಪ ಬಡತನದಾಗಿದ್ರು ನನ್ನ ಮಗ ಇನ್ನೊಬ್ರಿಗೆ ರಾಜ್ಯ ಮೆರ್ಲಿಂಗ್ ಮೆರ್ಲಿ ಅಂತ ಹೇಳಿ ದುಡಿದು ಹಗಲಿ ರಾತ್ರಿ ದುಡಿದು ಕೊಡಿಸಿದಾರೆ ಇವು.
ಅಪ್ಪ
ಹೆಂಗ್ ಮಾತಾಡತಾನ ಹೇಳು.
ಪಾಪ ಪಾಪ.
ಏ ಒಂದ್ ನಿಮಿಷ ತಡಿ, ನೀ ಇದಕ್ಕೆ ಅಪ್ಪ ಅಂದಿದ್ದು ಓಕೆ, but I can't believe this ಪಾಪ.
ಆ ಅಲ್ಲ, ನಾನು ನಮ್ಮ ಅವ್ವನಂಗದೀನಿ, ಆಕಿ ನಮ್ಮ ಅಪ್ಪನಂಗದಾಳ.
ಹೌದು,
ಆ ನೋಡು,
ತುಂಬಿದ ಬ್ಯಾರಲ್ ಆಗ್ಯಾಳಪ್ಪ.
ಆ ನೋಡಲ್ಲಿ ನಮ್ಮ ಹೆಣ್ಮಕ್ಳು ಅದಾರ, ನೋಡಲ್ಲಿ ನಮ್ಮವ್ವ ಕುಂತಾಳ, ಇಲ್ಲಿ ಕುಂತಾಳ, ಅಲ್ಲೊಬ್ಬಾಕಿ ಅದಾಳ, ಇಲ್ಲೊಬ್ಬಾಕಿ ಅಲ್ಲಿ ನಗ್ತಾಳ ನೋಡ ಹಿಂದೆ.
ನಿಮ್ಮವ ಯಾರ? ಎಲ್ಲ ನಿಮ್ಮವ?
ಆ, ಅಲ್ಲಿ ಅಲ್ಲಿ ಆ ಸೈಡ್ ಕುಂತ.
ಅಣ್ಣ ನೀ ಕೈ ಇಳಸ, ಅಪ್ಪನ ಪಾಳೆ ದೂರ.
ಅಲ್ಲಿ ನೋಡಿ, ಇಲ್ಲಿ ಚಸ್ಮಾ ಹಾಕೊಂಡ್ ಕುಂತಾಳ ನೋಡಲ್ಲಿ.
ಈಕೆ ನಿಮ್ಮವ ಅಲ್ಲ ನಗತ್ತಾಳ.
ಆ ಎಸ್. ಓಯ್ ಪಾಪ ಅಲ್ಲಿ ಶಾಲ್ ಹೊಚ್ಕೊಂಡಾಳ ನೋಡು.
ನಿಮ್ಮ ಅವನ ಹೆಸರೇನು?
ಏ ಮಮ್ಮಿ ಹೆಸ್ರಿ ಶಾಂತಮ್ಮ
ಶಾಂತಾಬಾಯಿ.
ನಮ್ಮವ್ವ.
ನಿಮ್ಮವ ಶಾಂತವ.
ಹಾ
ಶಾಂತಮ್ಮ ಆರಾಮದೇ ಆಯಿ?
ಹಾ ಹಾ ಯಾಕ?
ಕಾರ್ಯಕ್ರಮ ಮುಗ್ದಿನ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ.
ಏಯ್ ನಮ್ಮ ಅಣ್ಣ ತಮ್ಮರದಾರ,
ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಅಣ್ಣ ತಮ್ಮರಿಗೆ ಎದ್ರು ಮಾತಾ ಇಲ್ಲ.
ನಾವೇನು
ಒಮ್ಮೆ ಲವ್ ಮಾಡಕ್ ನಿಂತ್ವಿ ಅಂದ್ರೆ ನಮ್ಮ ಬೆಂಕಿ ಅಂತ ದೋಸ್ತಿ ನಾನು ನಿಂದಿರ್ಬೇಕಾದ್ರೆ ಯಾರಿಗೆ ಯಾಕೆ ಹೆದರ್ಬೇಕು ಹುಲಿಗಳ?
ಬೆಂಕಿ ಇದ್ದ ನಮ್ಮ ಅಕ್ಕ ಇರ್ಬೇಕಾದ್ರೆ ನಾವ್ಯಾಕೆ?
ಏ ಅವಿ, ನಿಮ್ಮ ನಿಮ್ಮ ಅಕ್ಕ ಬೆಂಕಿ ಅಲ್ಲ,
ಹುಲಿ
ಮತ್ತೆ
ಇಂಡಿಟ್ಟು ಆಲ್ಮೇಲೆ ಅಡ್ಡಾಡೋ ಟವರಸ್ ಲಾರಿ ಆಗ್ಯಾಳ.
ನೋಡು, ನಮ್ಮಪ್ಪ ಪ್ರೀತಿಯಿಂದ ಯಾಪಲ್ ಯಾಪಲ್ ತಿನ್ಸಿ ಬೆಳ್ಸ್ಯಾನ, ಆ ಥರ ಎಲ್ಲ ಅನ್ನಕ್ ಹೋಗ್ಬೇಡ.
ಆವಿ. ಹಾ ಕೇಳ ನಮ್ಮವ್ವ ಮೂರತ್
ಹಾ, ಈಗ ಗೊತ್ತಾತ್ ನೋಡ್ ನಂಗೆ. ನಿಮ್ಮ ನಿಮ್ಮ ಅಕ್ಕ ಚಂದ ಆಗ್ಲಿ, ದುಂಡ ದುಂಡಗ ದಪ್ಪ ಆಗ್ಲಿ ಅಂತ ಹೇಳಿ ನಿಮ್ಮ ಅಪ್ಪ ದಿನ ಆಪಲ್ಲು, ಗೋಡಂಬಿ, ದ್ರಾಕ್ಷಿ, ಹಳ್ಳಿ ಇದೆಲ್ಲ ಆಗಿಂದ ಹಾಲಲ್ಲಿ ಹೇಲಾಕಿ ಕುಡಿಸ್ಯಾನ.
ನಮ್ಮವ್ವ ದ್ರಾಕ್ಷಿ. ಹಾ.
ಬೇಡ.